ಶಿಕ್ಷಣದ ವ್ಯವಸ್ಥೆ ಮಾಡಿರೋರಿಗೆ, ಟ್ರಾವೆಲ್ ಮಾಡ್ತಾ ಇರೋರಿಗೆ ಎಲ್ರಿಗೂ ಧನ್ಯವಾದ.
ಸ್ವಲ್ಪ ಜೋರಾಗಿ, ಸ್ವಲ್ಪ ಜೋರಾಗಿ.
ಇಷ್ಟೊತ್ತು ತನಕ ಸಹಕರಿಸಿದರ.
ಕಿಚ್ಚ ಬಾಸು ಡಿ ಬಾಸು ಬೇಗ ಒಂದಾಗ್ಲಿ, ಒಂದು ಫಿಲಿಂ ತೆಗಿಲಿ ಅಂತ ಕಾಯ್ತಾ ಇದಾರೆ ಅಭಿಮಾನಿಗಳು ಎಲ್ಲರೂ.
ಮ್ಯಾಕ್ಸ್ ಬೇಗ ಬರುತ್ತೆ ನೋಡಿ. ದಾದನ್ ಕಡೆಯಿಂದ ನಿಮ್ಮೆಲ್ರಿಗೂ ಧನ್ಯವಾದ. Thank you very much.
ಬೇಗ ಭೇಟಿ ಆಗ್ಲಿ, ಬೇಗ ಮೀಟ್ ಆಗ್ಲಿ, ಎಲ್ಲರೂ ಒಂದಾಗ್ಲಿ ಅಂತ ಅಭಿಮಾನಿಗಳು ಎಲ್ಲರೂ ಕಾಯ್ತಾ ಇದಾರೆ.
ದಯವಿಟ್ಟು ಮೀಡಿಯಾ ಪ್ಲಾಟ್ಫಾರ್ಮ್ ನ ತಳ್ಳಬೇಡಿ ದಯವಿಟ್ಟು.
ಹಾ, ಹೇಳಣ್ಣ.
ಕಿಚ್ಚ ಬಾಸ್ ಹ್ಯಾಪಿ ಬರ್ತ್ಡೇ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಸುದೀಪ್ ಸರ್, ದರ್ಶನ್ ಸರ್ ಫೋಟೋ ತಗೊಂಡ್ ಬಂದ್ರಿ.
ಸುದೀಪ್ ಸರ್ ಕಿಚ್ಚ ಬಾಸ್ ಬೇಗ ಒಂದಾಗ್ಲಿ, ಬೇಗ ಒಂದ್ ಫಿಲಿಂ ರಿಲೀಸ್ ಮಾಡ್ಲಿ ಅಂತ ಅಭಿಮಾನಿಗಳು ಕಾಯ್ತಾ ಇದ್ದಾರೆ.
ಈಗ ಇರಿ ಇರಿ, ಒಂದ್ ಐದ್ ನಿಮಿಷ ಇರಿ. ಹಾ, ಇರಿ, ಒಂದ್ ಐದ್ ನಿಮಿಷ ಇರಿ.
ಅಪ್ಪು ಸರ್ ಇದ್ದಾರೆ,
ಹಾ,
ಇಲ್ಲಿ ಅಪ್ಪು ಸರ್ ಇದ್ದಾರೆ, ಇಲ್ಲಿ ಕಿಚ್ಚ ಬಾಸ್ ಇದ್ದಾರೆ, ಇಲ್ಲಿ ಡಿ ಬಾಸ್ ಇದ್ದಾರೆ. ಡಿ ಬಾಸ್ ಕಿಚ್ಚ ಬಾಸ್ ಬೇಗ ಒಂದಾಗ್ಲಿ, ಬೇಗ ಒಂದಾಗಿ ಒಂದ್ ಫಿಲಿಂ ಮಾಡ್ಲಿ ಅಂತ ಅಭಿಮಾನಿಗಳು ಎಲ್ಲರೂ ಕಾಯ್ತಾ ಇಂದ ಕಾಯ್ತಾ ಇದ್ದಾರೆ. ಜೈ ಕಿಚ್ಚ ಬಾಸ್!
ಈಗ ದರ್ಶನ್ ಸರ್, ಈಗ ದರ್ಶನ್ ಸರ್ ಬಗ್ಗೆ ಏನ್ ಮಾತಾಡ್ತೀರಿ? ದರ್ಶನ್ ಸರ್ ಬಗ್ಗೆ ಏನ್ ಮಾತಾಡ್ತೀರಿ? ಇರಿ ಇರಿ.
ಎರಡೇ ಕರೆ ಹೇಳಿದ್ದಾರೆ, ಬೇಗ ಒಂದಾಗ್ತಾರೆ ಅಭಿಮಾನಿಗಳು, ಒಂದ್ ಮಾಡ್ಬೇಕು, ಬೇಗ ಒಂದಾಗ್ತಾರೆ. ಕಿಚ್ಚ ಬಾಸು ಡಿ ಬಾಸು ಬೇಗ ಒಂದಾಗ್ತಾರೆ, ಅದಕ್ಕೆ ಬೇಗ ಒಂದಾಗ್ತಾರೆ. ಕಿಚ್ಚ ಬಾಸು ಸುದೀಪ್ ಸರ್ ಬೇಗ ಒಂದಾಗ್ತಾರೆ ಅಂತ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಬೇಗ ಒಂದಾಗ್ಲಿ ಅಂತ ದೇವರು ಆಶೀರ್ವಾದ ಕೊಡ್ಲಿ.
ಓಕೆ, ಸುದೀಪ್ ಸರ್ ಬರ್ತಾಡೆ. ಹಾ, ಹೇಳಿ.
ನಮ್ಮ ನಮ್ಮ ಬಾಸ್ತು ಮಗುವಿನಂತ ಮನಸ್ಸು, ಅದಕ್ಕೆ ಅವ್ರಿಗೆ ಆಗೋದಿಲ್ಲ ಆಯಸ್ಸು.
ಹಾ
ಆ ದೇವ್ರನ್ನ ಬೇಡ್ತೀನಿ, ಯಾವಾಗ್ಲೂ ಹೆಂಗೆ ಇರ್ತಾರೆ ಅವ್ರದ್ದು ಆಯಸ್ಸು. ದಿನ ಬರೀ ಅಪ್ಡೇಟ್, ಇಷ್ಟು ದಿನ ಬರೀ ಅಪ್ಡೇಟ್ ಬರೋದು ಕಾಯ್ತೈತಿ, ಈಗ ಅಪ್ಡೇಟ್ ಬಂದೈತಿ. ಗಣೇಶನ ಹಬ್ಬಕ್ಕೆ ಡೇಟ್ ಅನೌನ್ಸ್ ಆಗುತ್ತೆ. ಮ್ಯಾಕ್ಸ್ ಸಿನಿಮಾ ಈ ಕರ್ನಾಟಕದಾಗ ಯಾವನ ಮಾಡಿರ್ಬಾರ್ದು, ಆ ರೇಂಜ್ ಮಾಡ್ತೀವಿ.
ಹಾ
ಅದ್ರ ಬಗ್ಗೆ ಮೇಡಮ್ ಇನ್ಫಾರ್ಮೇಶನ್ ಕೊಡ್ತಾರೆ.
ಹಾ ಹೇಳು ಹೇಳು.
ಅಭಿನಯ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಕನ್ನಡಿಗರ ಆದ್ಯ ದೈವ ಕಿಚ್ಚ ಸುದೀಪ್ ಅವರಿಗೆ ನಾನು ಹೇಳೋದೇನಂದ್ರೆ, ಕಿಚ್ಚಣ್ಣನ ಹುಚ್ಚುಡುಗರಿಗೆ, ಅಣ್ಣನ್ಗೆ, ಕನ್ನಡ ಚಕ್ರವರ್ತಿಗೆ.
ಹಾ.
ಅಭಿಮಾನಿಗಳ ಆಹಾರ ದೇವ ಕಿಚ್ಚ ಸುದೀಪ್ ಅಣ್ಣನಿಗೆ, ಸ್ನೇಹಕ್ಕೆ ಕಿಚ್ಚ, ಪ್ರೀತಿಗೆ ಹುಚ್ಚ.
ನಮ್ಮೂರು ಬಂದು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನಿಂದ ಸಿಂಧನೂರು ತಾಲೂಕಿನಿಂದ ಬಂದಿದ್ದೇನೆ. ಕುಲ್ಕುಂದ ಗ್ರಾಮ. ಸುದೀಪಣ್ಣನ ನೋಡೋಕ್ಕೆ ಎಷ್ಟು ವರ್ಷ ಕಾಯ್ದು ಇವತ್ತು ಭೇಟಿ ಆಗೋಕ್ಕೆ ಅಂತ ಬಂದಿದ್ದೀನಿ. ನಿನ್ನೆ ನೈಟ್ ಇಲ್ಲೇ ಮಲ್ಕೊಂಡು ಇವು ಇವತ್ತು ಮೀಟ್ ಆಗ್ಬೇಕಂತ ಆಸೆ ಇದೆ.
Okay, thank you.